ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರಾದಂತಹ ಬಸವಪ್ರಿಯ ನಾಗರಾಜುರವರು ಹಾಗೂ ಅವರ ಪದಾಧಿಕಾರಿಗಳು, ಮುಖಂಡರುಗಳು ಮತ್ತು ಸ್ಥಳೀಯ ಮುಖಂಡರುಗಳ ಸಹಕಾರದಲ್ಲಿ ಮಳವಳ್ಳಿ ಪಟ್ಟಣದಲ್ಲಿ ನಿವೃತ್ತ ಶಿಕ್ಷಕರಾದ ವಿಷಕಂಠಮೂರ್ತಿಯವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಅವರಿಗೆ ಗೌರವ ಸನ್ಮಾನ, ಅಭಿನಂದನಾ ಪತ್ರ ಮತ್ತು ಶರಣ ಸಂಸ್ಕೃತಿ ಸಂದೇಶ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ನಟರಾಜ ಮೂರ್ತಿಯವರು ಮತ್ತು ಪರಶಿವಮೂರ್ತಿಯವರು ವಚನ ಗಾಯನ ಮತ್ತು ಡಾಕ್ಟರ್ ನಾಗವೇಣಿ ರುದ್ರಸ್ವಾಮಿಯವರು ತಮ್ಮ ಅನುಭವವನ್ನು ಹಂಚಿಕೊಂಡರು ಮತ್ತು ಬಸವಣ್ಣನ ಸಂಬಂಧಪಟ್ಟ ಹಾಗೆ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ದೀಪಾಂಜಲಿ, ಶ್ವೇತಾರಾಣಿ ಮತ್ತು ಮಹಾದೇವಸ್ವಾಮಿ, ನಾಗರಾಜಪ್ಪ, ಶ್ವೇತಾರಾಣಿ, ದೀಪಾಂಜಲಿ, ಶ್ರೀಮತಿ ಮಾನಸ ಸೇರಿದಂತೆ ಇನ್ನೂ ಅನೇಕ ಮುಖಂಡರುಗಳು, ಸ್ಥಳೀಯ ಮುಖಂಡರುಗಳು ಮತ್ತು ಅವರ ಕುಟುಂಬ ವರ್ಗದವರು ಮತ್ತು ಮಕ್ಕಳು ಸೇರಿದಂತೆ ಶರಣ ಶರಣೆಯರು, ಬಸವ ಭಕ್ತರು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು.
ಮೂರ್ತಿ ಅವರಿಗೆ ಒಂದು ಸನ್ಮಾನದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಇದರಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಶರಣ ಶರಣೆಯರು ಕೂಡ ಈ ಒಂದು ಇಂತಹ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಬಸವಣ್ಣವರ ವಚನಗಳನ್ನು ಹಾಡೋದು, ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡೋದು, ಪೂಜೆ ಜೊತೆಗೆ ಯಾವುದೇ ಒಂದು ಆಚರಣೆ, ಅದು ಗಾಂಧಿ ಜಯಂತಿ ಆಗಿರ್ಬೋದು, ಅದು ಸ್ವಾತಂತ್ರ್ಯ ದಿನಾಚರಣೆ, ಬೇರೆ ಬೇರೆ ಯಾವುದೇ ಕಾರ್ಯಕ್ರಮನ ಮಾಡಿದ್ರೂ ನಾವು ಈಗ ಬಸವಣ್ಣವ್ರನ್ನ ಒಂದು ಇದರಲ್ಲಿ ಇಟ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ ಬಸವಣ್ಣವರ ಕೆಲವು ವಚನಗಳಲ್ಲಿರ್ತಕ್ಕಂಥವನ್ನು ನಾವು ಆ ಒಂದು ಆಚರಣೆಯ ನಂತರ ನಾವು ಆಚರಣೆ ಮಾಡ್ಬೇಕು. ನಾವು ಅದನ್ನು ಈ ಬಸವಣ್ಣವರು ಇದರಲ್ಲಿ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ ಅಂತ ಒಂದು ವಚನವನ್ನು ಹೇಳಿದಾರಲ್ಲ, ಇದನ್ನು ಇದು ಮಾಡಿದವ್ರ ಮುಂದೆ ಅವ್ರು ಹೇಳಿರ್ತಕ್ಕಂಥ ಒಂದು ಮಾತುಗಳನ್ನು ಅನುಪಾಲನೆ ಮಾಡಬೇಕು. ಆಗ ಮಾತ್ರ ಇಂಥ ಒಂದು ಕಾರ್ಯಕ್ರಮವನ್ನು ನಾವು ಆಚರಣೆ ಮಾಡೋದಕ್ಕೆ ಸಾರ್ಥಕ ಆಯ್ತದೆ. ಇಲ್ಲ ಅಂದರೆ ಸುಮ್ಮನೆ ಒಂದು ಫ್ಲೆಕ್ಸ್ ಹಾಕಿ, ಬ್ಯಾನರ್ ಹಾಕಿ ನಾವು ಆಚರಣೆ ಮಾಡ್ಕೊಂಡು ಹೊರಟೋಗ್ಬಿಟ್ರೆ ಅದು ಏನೋ ಇದಾಗಲ್ಲ. ಅದರಲ್ಲಿ ಯಾವ ಒಂದು ಮಾನವತಾವಾದಿಗಳನ್ನು ಯಾರನ್ನ ಒಬ್ಬರ ವಿಶ್ವ ಗುರು ಅಂತಿದ್ದಾರೆ, ಅವ್ರನ್ನ ಒಂದು ಹೆಸರಿನಲ್ಲಿ ಮಾಡಿದ್ಮೇಲೆ ಅವರ ಒಂದು ಏನು ವಚನಗಳಿವೆ, ಅವುಗಳಿರ್ತಕ್ಕಂಥ ಕೆಲವು ಎಲ್ಲವನ್ನು ನಾವು ಪಾಲಿಸೋಕ್ಕಾಗದೇ ಇದ್ದರು ಒಂದೊಂದು ಆ ಜಯಂತಿ ಆಚರಿಸಿದಾಗ ಒಂದೊಂದು ಕಾರ್ಯಕ್ರಮವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರ ಮೂಲಕ ನಾವು ಅವರಿಗೆ ಒಂದು ಗೌರವವನ್ನು ಕೊಡಬೇಕು ಮತ್ತು ನಮ್ಮ ಬಾಳನ್ನು ಕೂಡ ಸಾರ್ಥಕ ಮಾಡ್ಕೋಬೇಕು. ಇವತ್ತಿನ ದಿನ ನಮ್ಮ ಕಿರ್ಗಾವಲು ಬಸವಪ್ರಿಯ ನಾಗರಾಜರವರು ಇಂಥ ಒಂದು ಶರಣರ ಕಾರ್ಯಕ್ರಮವನ್ನು ಹಲವಾರು ವರ್ಷಗಳಿಂದ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ನಮ್ಮ ಈ ಒಂದು ಮಳವಳ್ಳಿಯ ಪಟ್ಟಣದ ಜನಗಳ ಪರವಾಗಿ ಮತ್ತು ಈ ಒಂದು ಕುಟುಂಬದವರ ಪರವಾಗಿ ನಾವು ಅನಂತ ವಂದನೆಗಳನ್ನು ಹೇಳ್ತೀವಿ. ಆ ಶರಣ ಬಸವಪ್ರಿಯ ನಾಗರಾಜ್ ಅವರ ಕುಟುಂಬಕ್ಕೆ ಭಗವಂತ ಆಯುರಾರೋಗ್ಯ ಐಶ್ವರ್ಯಗಳನ್ನು ದಯಪಾಲಿಸಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತು ಸನ್ಮಾನಕ್ಕೆ ಭಾಜನ ಆಗಿರ್ತಕ್ಕಂಥ ಶ್ರೀ ವಿಶ್ವಕಂಠಮೂರ್ತಿಯವರ ಕುಟುಂಬಕ್ಕೂ ಕೂಡ ಆ ಭಗವಂತ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಅವರ ಸಮೃದ್ಧಿಯಾಗಿ ಅವರ ಆರೋಗ್ಯ ಇರಲಿ ಅಂತೇಳಿ ಪ್ರಾರ್ಥಿಸಿ ಎರಡು ಮಾತನ್ನು ಮುಗಿಸ್ತೇನೆ.
ಮಹಾಮನೆಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರತಕ್ಕಂಥ ಸರ್ವ ಶರಣ ಬಂಧುಗಳಿಗೂ ಶರಣೆಯರಿಗೂ ನನ್ನ ಶರಣು ಶರಣಾರ್ಥಿಗಳನ್ನು. ಈ ದಿನ ನಾವು ಬಸವ ಸ್ತುತಿಯನ್ನು ಮಾಡ್ತಕ್ಕಂಥ ಸುಸಂದರ್ಭದಲ್ಲಿ ನಾವು ಬಸವ ಧ್ಯಾನವನ್ನು, ಬಸವ ಭಕ್ತಿಯನ್ನು, ಬಸವನ ನುಡಿ ನಮನವನ್ನು ನಾವು ಈ ದಿನ ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಭಾಜನರಾಗಿರತಕ್ಕಂಥ ಅಭಿನಂದನೆಗೆ ಅವ್ರಿಗೂ ಕೂಡ ನಮ್ಮ ಕಾರ್ಯಕ್ರಮದ ಪರವಾಗಿ ವೈಯಕ್ತಿಕವಾಗಿ ಮತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋ ಪರವಾಗಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಮೊದಲಿಗೆ ಬಸವಣ್ಣವ್ರದ್ದು ಒಂದು ವಚನವನ್ನು ಹಾಡ್ತೀನಿ. ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರವ ಕಂಡಲ್ಲಿ ಸುತ್ತುವರಯ್ಯ, ಬತ್ತುವ ಜಲವ ಒಣಗುವ ಮರವ, ಬತ್ತುವ ಜಲವ ಒಣಗುವ ಮರವ, ಮೆಚ್ಚಿದವರು ನಿಮ್ಮನೆತ ಬಲ್ಲರಯ್ಯ, ನಿಮ್ಮನೆತ ಬಲ್ಲರಯ್ಯ ಕೂಡಲ ಸಂಗಮ ದೇವ, ನಿಮ್ಮನೆತ ಬಲ್ಲರಯ್ಯ ಕೂಡಲ ಸಂಗಮ ದೇವ, ನಿಮ್ಮನೆತ ಬಲ್ಲರಯ್ಯ ಕೂಡಲ ಸಂಗಮ ದೇವ. ಬಸವಣ್ಣನವರ ವಚನಗಳಲ್ಲಿ ಇರತಕ್ಕಂಥ ಎಲ್ಲ ಲೌಕಿಕ ಅಲೌಕಿಕ ಜಗತ್ತಿಗೆ ಸಂಬಂಧಪಟ್ಟಂಥ ಎಲ್ಲ ವಿಚಾರಗಳನ್ನು ಅವರ ಸರಳವಾದ ಸುಂದರವಾದ ವಚನಗಳಲ್ಲಿ ಸರ್ವರಿಗೂ ಎಲ್ಲರಿಗೂ ಅರ್ಥ ಮಾಡುವಂತಹ ವಚನವನ್ನು ಗದ್ಯ ರೂಪದಲ್ಲಿ ಮಾಡಿರ್ತಕ್ಕಂಥ ಅವರಿಗೆ ನಾವು ತುಂಬ ತುಂಬ ಋಣಿಯಾಗಿರ್ತೀವಿ. ಈ ವಚನ ಸಾರಥ್ಯವನ್ನು ಮಹಾಮನೆಯಲ್ಲಿ ಹಮ್ಮಿಕೊಂಡಿರೋದ್ರಿಂದ ಪ್ರತಿ ಮನೆ ಮನೆಗೂ ಭೇಟಿ ನೀಡಿ ಆ ವಚನದ ಗಂಧವನ್ನು, ಸಾರವನ್ನು ನಮ್ಮ ಜನಸ್ತೋಮದಲ್ಲಿ ಬಿತ್ತುವಂಥ ಕಾರ್ಯವನ್ನು ಮಾಡ್ಕೊಂಡಿದ್ದಾರೆ. ಆ ಜನರಲ್ಲಿ ಇರತಕ್ಕಂಥ ಭಕ್ತಿ ಭಾವನೆ ಎಳೆಯುವಂತಹ ಕಾರ್ಯಕ್ರಮ ಇದಾಗಿರುತ್ತೆ. ಇದರ ಜೊತೆಗೆ ಇಲ್ಲಿ ಮಕ್ಕಳಲ್ಲಿ ಇಂದಿನ ಸಂಸ್ಕಾರವನ್ನು ಕೊಡ್ತಕ್ಕಂತಹ ನಿಟ್ಟಿನಲ್ಲಿ ಈಗ ನಾವು ಸಾಗಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ತಂತ್ರಜ್ಞಾನದಲ್ಲಿ ಮಕ್ಕಳು ಎಲ್ಲ ಮುಳುಗೋಗ್ಬಿಟ್ಟಿದ್ದಾರೆ. ಅಂಥವ್ರಿಗೆ ವಚನ ಸಾಹಿತ್ಯ ಆಗಲಿ ವಚನ ಗ್ರಂಥವಾಗಲಿ ಯಾವುದೂ ಕೂಡ ಮಕ್ಕಳಲ್ಲಿ ಬರಲ್ಲ. ಅಂತಹ ಕೆಲಸವನ್ನು ಬಿತ್ತುವುದರ ಮೂಲಕ ಮಕ್ಕಳಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರಿಂದ ಸ್ವಲ್ಪನಾರು ಮನೆ ಮನೆಗೂ ಒಬ್ಬೊಬ್ಬ ಮನೆ ಮಕ್ಕಳಿಗೂ ಒಬ್ಬೊಬ್ಬ ಶರಣ ಶರಣೆಯರು ಕೂಡ ಒಂದೊಂದು ವಚನವನ್ನು ಅರಿತುಕೊಂಡಾಗ ಅವ್ರ ಮಕ್ಕಳಲ್ಲಿ ಸರ್ವೇ ಜನ ಸುಖಿನೋ ಭವಂತು ಅನ್ನೋ ಬದಲಾಗಿ ಸರ್ವೋ ಜನ ಸಂಸ್ಕಾರ ಭವಂತು ಮಾಡುವಂಥ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ನಾವು ಕಾಣಬಹುದಾಗಿದೆ. ಪ್ರತಿ ಮನೆಗಳಲ್ಲೂ ಇದನ್ನ ಮಾಡಿದಾಗ ಎಲ್ಲೋ ಒಂದು ಮೂಲೆಯಲ್ಲಿ ಹತ್ತಿಲ್ದೆ ಒಂದಾರು ಕೂಡ ಇಂದಿನ ಯುವ ಪೀಳಿಗೆ, ಇಂದಿನ ಯುವ ಮಕ್ಕಳುಗಳು ಕಲ್ತ್ಕೊಳ್ಳುವಂಥ ಸಂದರ್ಭವನ್ನು ನಾವು ಒದಗಿಸ್ಕೊಡ್ಬೇಕಾಗುತ್ತೆ. ಇದೇ ರೀತಿಲಿ ಮತ್ತೊಂದು ವಚನದಲ್ಲಿ ನಾವು ಹೇಳ್ತಕ್ಕಂಥದ್ದಾದರೆ ಬಸವಣ್ಣವ್ರನಲ್ಲಿ ಎರಡು ನಿಟ್ಟಿನಲ್ಲಿ ಕಾಣ್ಬೋದು. ಒಂದು ಸರಳವಾದ ಸುಂದರವಾದ ಎಲ್ಲರಿಗೂ ಅರ್ಥವಾಗತಕ್ಕಂಥ ವಚನವನ್ನು ಕೊಟ್ಟಿದ್ದಾರೆ, ಮತ್ತೊಂದು ಬೆಡಗಿನ ವಚನಗಳನ್ನು ಕೊಟ್ಟಿದ್ದಾರೆ. ಉದಾಹರಣೆಗೆ ಒಂದು ವಚನದಲ್ಲಿ ಅವರು ಹೇಳ್ತಾರೆ, ಕಾಲಲ್ಲಿ ಕಟ್ಟಿದ ಗುಂಡು, ಕೊರಳಲ್ಲಿ ಕಟ್ಟಿದ ಬೆಂಡು, ತೇಲಲಿ ಅದು ಗುಂಡು, ಮುಳುಗಲಿ ಅದು ಬೆಂಡು. ಎಷ್ಟು ಚೆನ್ನಾಗಿ ಅರ್ಥ ಗರ್ಭಿತವಾಗಿ ಮಾಡಿದೆ. ಆ ವ್ಯಕ್ತಿ ಮುಳುಗ್ಬೇಕು ಅಂತ ಹೇಳಿದ್ರೆ ಬೆಂಡು ಬೀಳೋದಿಲ್ಲ, ತೇಲ್ತೀನಿ ಅಂತ ಹೇಳಿದ್ರೆ ಗುಂಡು ಬೀಳೋದಿಲ್ಲ. ಅದು ಅತ್ತ ಎಳಿತಾ ಇರ್ತದೆ, ಇದು ಇತ್ತ ಎಳಿತಾ ಇರ್ತದೆ. ಆ ರೀತಿ ನಮ್ಮ ಸಂಸಾರ ಸೆರದಿಯನ್ನ ದಾಟಿಸಿ ಕಾಯೋ ನನ್ನಪ್ಪ ಕೂಡಲ ಸಂಗಮ ದೇವ ಅನ್ನತಕ್ಕಂತಹ ಬೆಡಗಿನ ವಚನವನ್ನ ನಾವು ಅರ್ತ್ಕೊಂಡಾಗ ಎಂಥ ಲೌಕಿಕ ಜಗತ್ತಿಗೆ ಎಂಥ ಅದ್ಭುತವಾದ ವಿಸ್ಮಯವಾದಂತಹ ನುಡಿ ನಮನವನ್ನ ಜಗತ್ತಿಗೆ ಅರಿವಾಗತಕ್ಕಂಥದ್ದನ್ನ ಅರ್ಥೈಸ್ಕೊಟ್ಟಿದ್ದಾರೆ ಅಂತ ಅವರ ಭಿನ್ನಾಣದ ವಚನಗಳಲ್ಲಿ ನಾವು ಅರ್ಥ ಮಾಡ್ಕೋಬೇಕು. ಅದೇ ರೀತಿ ಸಾಕಷ್ಟು ವಚನಗಳ ಕೊಟ್ಟಿದ್ದಾರೆ. ತೆರೆಗಲ್ಲೆ ಕೆನೆರೆ ನೆರೆ ಕೆನ್ನೆಗೆ ಶರೀರ ಗೂಡು ಹೋಗದ ಮುನ್ನ ಪೂಜಿಸು ಕೂಡಲ ಸಂಗಮ ದೇವನ ಅಂತಹ ಅದ್ಭುತ ವಚನಗಳನ್ನು ಕೊಟ್ಟಂತಹ ನಮ್ಮ ಮಹನೀಯರನ್ನ 12ನೇ ಶತಮಾನದಲ್ಲಿ ಶರಣೆಯರಿಗೂ ಕೂಡ ಇವತ್ತು ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಪ್ರತಿಯೊಬ್ಬ ಹೆಂಗಳೆಯರಿಗೂ ಸ್ಥಾನಮಾನವನ್ನು 12ನೇ ಶತಮಾನದಲ್ಲಿ ಗಿಟ್ಟಿಸ್ಕೊಟ್ರು. ಇವತ್ತು ನಾವು ಶರಣ ಶರಣೆಯರಿಗೆ ನಾವು ಸ್ತ್ರೀಗೆ ಸಮಪಾಲು ಅಂತ ಕೇಳ್ತೀವಿ, ಇಲ್ಲ, ಅವತ್ತೇನೆ ಅವರು ಸಮಪಾಲನ ನಮಗೆ ತಂದಿಟ್ಕೊಟ್ಟಿದ್ರು. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಏನು ಸಂಸತ್ ಇದೆಯೋ ಅದನ್ನ ಅವತ್ತೇ ಕೊಟ್ಟಿದ್ರು. ಮಹಾಮನೆಯಲ್ಲಿ ಅವರು ಪೀಠಾಧ್ಯಕ್ಷರನ್ನಾಗಿ ಮಾಡಿದಂತಹ ಅಲ್ಲಮಪ್ರಭುಗಳ ಸ್ಥಾನದಲ್ಲಿ ಸ್ತ್ರೀಯರಿಗೂ ಕೂಡ ಅವರು ಸ್ಥಾನಮಾನವನ್ನು ಕೊಟ್ಕೊಟ್ಟಿದ್ರು. ಆ ಸ್ತ್ರೀಯರಲ್ಲಿ, ಆ ಶರಣ ಬಂಧುಗಳಲ್ಲಿ ಬರೆಯುವಂತಹ, ನುಡಿಯುವಂತಹ, ಆಡುವಂಥ ಕೆಲಸವನ್ನ ಸ್ತ್ರೀಯರಿಗೆ 50% ಇವತ್ತು ನಾವೇನು ಕೇಳ್ತೀವೋ ಅದನ್ನು ಅವತ್ತೇ ಅವರು ಕೊಟ್ಟಿದ್ರು. ನಮ್ಮೆಲ್ಲರಿಗೂ ಕೂಡ ಸ್ಥಾನಮಾನವನ್ನು ಕೊಟ್ಟಂತಹ ಮಹಾಮಹಿಮರು. ಅಂತಹ ಅದ್ಭುತವಾದಂಥ 12ನೇ ಶತಮಾನದ ಜಗಜ್ಯೋತಿ ಬಸವೇಶ್ವರರ ಮಹಾಮನೆಯಲ್ಲಿ ಕಲ್ಯಾಣ ಮಂಟಪದಲ್ಲಿ ಹೇಗೆ ಹರಡ್ಕೊಂಡಿತ್ತು ಅಂತ ಹೇಳಿದ್ರೆ ಇವತ್ತು ಅದೇ ದಾರಿಯಲ್ಲಿ ಬರಬೇಕಾಗಿದೆ. ಜನಸ್ತೋಮದಲ್ಲಿ ಭಕ್ತಿ ಭಾವ ತುಂಬಬೇಕಾಗಿದೆ, ಸಮಾನತೆಯನ್ನು ಕಾಣಬೇಕಾಗಿದೆ. ಹೆಣ್ಣು ಗಂಡು ಅವತ್ತು ಸಮಾನತೆಯನ್ನು ಸಾರಿದ್ರು, ಇವತ್ತು ಕೂಡ ಆ ನಿಟ್ಟಿನಲ್ಲಿ ಸಾಕ್ತಾ ಬಂದಿದ್ದೀವಿ. ಇಂಥ ಅವಕಾಶವನ್ನು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನನ್ನ ನುಡಿ ನಮನಗಳನ್ನು ಸಲ್ಲಿಸ್ತಾ, ಅಭಿನಂದನೆಗಳನ್ನು ಸಲ್ಲಿಸ್ತಾ ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಶರಣ.
ಮಹಾಮನೆಯ ಕುರಿತು ಶರಣರಾದ ಲಾವಣ್ಯ ತಾಯಿಯವರು ಸುದೀರ್ಘವಾಗಿ ಅನುಭವ ನೀಡಿದ್ದಾರೆ. ಅವರು ಸಹ ನಮ್ಮ ಮಹಾನ್ ಪರವಾಗಿ, ಇಲ್ಲ ಮನೆಯ ಭಕ್ತರ ಪರವಾಗಿ ತುಂಬ ಹೃದಯದಿಂದ ಭಕ್ತಿ ಶರಣಾರ್ಥಿಗಳು. ಶರಣು ಶರಣಾರ್ಥಿ.
ಈಗ ನಾವು ಮಹಾಮನೆಯ ಬಸವಕೇಂದ್ರ ಪರವಾಗಿ ನಮ್ಮ ಶರಣರಾದ
ವಿಷಕಂಠ
ನಲಿಗೆರೆ ಮತ್ತು ಶೇಖರ ಸ್ವಾಮಿಯವರು, ಅವ್ರ ತಂದೆ ಶಿವಲಿಂಗಪ್ಪನವರು, ಅವರು ನಾವು ಕಣ್ಣೆಗೆ ಒಂದು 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 ಸಮಾಜ ಸೇವೆ ನಡೆಸ್ಕೊಂಡು ಬಂದಿದ್ದಾರೆ.
ವಿಷಕಂಠ ವಿಷಕಂಠ.
ಹಾಗೂ
ಮಹಾಮನೆಯ ಸನ್ಮಾನ ಸಮಾರಂಭ ನಮ್ಮ ಮನೆಯಲ್ಲಿ ಹಮ್ಮಿಕೊಂಡಿದ್ದು, ಅದಕ್ಕೆ ನಮ್ಮ ನಟರಾಜ ಮೂರ್ತಿಯವರು ಅಧ್ಯಕ್ಷತೆಯನ್ನು ವಹಿಸಿ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಾಗೆಯೇ ಪರಶುಮೂರ್ತಿಯವರು ಮುಖ್ಯ ಅತಿಥಿಗಳಾಗಿ ರುದ್ರಸ್ವಾಮಿಯವರು, ಹಾಗೆಯೇ ನಮ್ಮ ಮಹದೇವಸ್ವಾಮಿಯವರು ಹಾಗೂ ಕೆಲವು ಮಹಿಳಾ ಶರಣ ಶರಣೆಯರು ಎಲ್ಲ ಆಗಮಿಸಿ, ಹಾಗೆ ನಾಗರಾಜಪ್ಪನವರು ನನ್ನ ಬೆಳಗ್ಗೆಯಿಂದ ನನ್ನ ಜೊತೆಯಲ್ಲೇ ಇದ್ದು ಈ ಒಂದು ಕಾರ್ಯಕ್ರಮಕ್ಕೆ ಭಾಳ ಶ್ರಮಿಸಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಈ ದಿವಸದ ಕಾರ್ಯಕ್ರಮಕ್ಕೆ ಇಷ್ಟೆಲ್ಲ ಕಷ್ಟ ಬಿದ್ದು ಸುಮಾರು ಒಂದು ತಿಂಗಳಲ್ಲೇ ಆಗಬೇಕಾಗಿದ್ದು ನನಗೆ ಸ್ವಲ್ಪ ಹುಷಾರು ತಪ್ಪಿಬಿಡ್ತು. ಅದಕ್ಕೋಸ್ಕರ ನಾನೇ ತೆಗೆದುಕೊಂಬಂದೆ, ಇವತ್ತಲ್ಲ ನಾಳೆ, ಇವತ್ತು ನಾಳೆ ಹೋಗೋಣ ಅಂತ. ಅದಕ್ಕೋಸ್ಕರ ಅವರು ನನಗೋಸ್ಕರ ಕಾದು ಬಸವಪ್ರಿಯ ನಾಗರಾಜ್ ಅವರು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಅವರಿಗೆ ನಾನು ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಈ ಒಂದು ಬಸವ ತತ್ವವನ್ನು ನಾವು ಆಚರಣೆ ಮಾಡ್ತೀವಿ, ಇನ್ನು ಮುಂದೆನೂ ನಾವು ಮಾಡ್ತಕ್ಕಂಥ ಕೆಲಸ ನಾವು ಭಾಗಿಯಾಗ್ತೀವಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಬಂದಿರತಕ್ಕಂಥ ಎಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಮಾತಾಡೋದಕ್ಕೆ ಅವಕಾಶ ಕೊಟ್ಟಂಥ ನಮ್ಮೆಲ್ಲ ಶರಣ ಶರಣೆಯರಿಗೂ ನಾನು ವಂದಿಸ್ತೀವಿ, ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಜಗವ ಕಟ್ಟಿದ ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣ ಸ್ಮರಿಸಿಕೊಳ್ಳುತ್ತಾ ನಾವು ಎಲ್ಲ ಈ ಮಹಾಮನೆಯ ಈ ಕಾರ್ಯಕ್ರಮದ ಇವರಿಗೆ ಒಂದು ಸನ್ಮಾನ ಮಾಡಿ ಸತ್ಕಾರ ಮಾಡಿ ಅವರಿಗೆ ಶುಭ ಹಾರೈಸುತ್ತೇವೆ.
ಅವ್ರಿಗೆ ಫಾರ್ಮೆಟ್ ಕೊಟ್ಬಿಟ್ಟು ಬಂದ್ಬಿಟ್ರೆ ಸುಲಭ ಆಗುತ್ತೆ ನಿಮಗೆ.
ತೆಗ್ದಿಲ್ಲ.
ಇದು ಮಹಾಮನೆ ಇನ್ನೂ ಸುಮ ಗೊತ್ತಿ.
ತೆಗೆದು ಕೊಟ್ಬಿಟ್ರೆ
ಮಹಾಮನೆ ಏನಂದರೆ 12ನೇ ಶತಮಾನದಲ್ಲಿ ಈ ಮಹಾಮನೆಯು ನಿರ್ಮಾಣ ಆಗಿತ್ತು ಕಲ್ಯಾಣದಲ್ಲಿ. ಆಗಲಿ ಎಲ್ಲ ಸಮಾಜದವರು ಆ ಮಹಾಮನೆಗೆ ಎಲ್ಲ ಒಂದು ಪದಾರ್ಥ ತಂದುಕೊಡ್ತಿದ್ರು. ಅಡುಗೆಯಿಂದ ಮೊಸರು ಹಾಲು ಎಲ್ಲ ತಂದುಕೊಡ್ತಿದ್ರು. ಅದನ್ನು ನಾವು ತಿಳ್ಕೊಬೇಕು. ಅದು ಅಲ್ಲಿ 1 ಲಕ್ಷದ ಮೇಲೆ 90,000 ಗಣಮಗಳಿಗೆ ದಾಸೋಹ ನೀಡ್ತಿದ್ರು ಬಸವಣ್ಣವರು.
ನಾನು ಕೇಳ್ತೀನಿ ಅವ್ರಿಗೆ, ನಾನು ಫಾರ್ಮೆಟ್ ಎಲ್ಲ ಕೊಟ್ಬಿಟ್ಟು ಬಂದ್ಬಿಡ್ತೀನಿ ಸರ್, ಮಾಡ್ತಾ ಇರ್ತೀನಿ ಸರ್,
ಹೆಣ್ಣು ಅಂದರೆ ಏನು ಅಂದರೆ ಇನ್ನೂ ಅವರಿಗೆ ಒಳ್ಳೆಯ ಹೆಣ್ಣು ಅಂದರೆ ಒಬ್ಬರು ಸಿದ್ದರಾಮಯ್ಯ ಹೇಳಿದ್ದಾರೆ, ತಾಮಡಿ ಹೆಣ್ಣು ತನ್ನ ತಲೆ ನೇರಿತು, ತಾಮಡಿ ಹೆಣ್ಣು ತನ್ನ ತೊಡೆ ನೇರಿತು, ತಾಮಡಿ ಹೆಣ್ಣು ಬ್ರಹ್ಮ ನಾಲಿಗೆ ನೇರಿತು, ತಾಮಡಿ ಹೆಣ್ಣು ತನ್ನ ನಾಣ ಎದೆ. ಇದು ಕಣ್ಣು ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಪತ್ತೆ ಸಹ ಕಬಿಸಿದ್ದ ಮಲ್ಲಿಕಾರ್ಜುನ. ಅದು ಹೆಣ್ಣು ಬಗ್ಗೆ ಎಣ್ಣೆ ನಿಜವಾದ ಅವರು ಶಿವನೇ ತಿಳ್ಕೊಬೇಕದು. ಅದು ಅದಕ್ಕೆ ನಾವು ಎಲ್ಲ ಕಡೆ ಮಹಾಮನೆ ಮಾಡ್ತಿರೋದು. ಅದ್ರ ಬಗ್ಗೆ ಒಂದು ವಿಭೂತಿ ಅಂದರೆ ಏನು ಗೊತ್ತಿಲ್ಲ, ಹೆಂಗೆ ದಸದು ಅಂತ. ವಿಭೂತಿ ಅಂದರೆ ಒಂದು ಪರಮ ಜ್ಯೋತಿ ಇದ್ದಂಗೆ, ಅದು ಕ್ರಿಯಾ ವಿಭೂತಿ ಆಗಿರಬೇಕು.
ಅಲ್ಲಿ ಕಲ್ಲು ತಥ ಆ ವಿಭೂತಿ ಕ್ರಿಯಾ ವಿಭೂತಿ ಅಂತ ಕರಿ ಇದೆ ವಿಭೂತಿ. ಆ ವಿಭೂತಿ ಚನ್ನಬಸವ ಹೇಳಿದ್ದಾರೆ, ಅಯ್ಯಾಯನಿಗೆ ವಿಭೂತಿಯ ಮನೆದೇವ, ಅಯ್ಯಾಯನಿಗೆ ವಿಭೂತಿಯೇ ಕುಲದೇವ, ಅಯ್ಯಾಯನಿಗೆ ವಿಭೂತಿಯೇ ಸರ್ವಕಾರಣ, ಅಯ್ಯಾಯನಿಗೆ ವಿಭೂತಿ ಸರ್ವಸಿದ್ಧಿ, ಅಯ್ಯ ಕೂಡಲ ಚನ್ನ ಸಂಗಮ ದೇವ ಪರ ನೀವ ಪರಪ ನೀವಾಗಿದೆ, ಅಯ್ಯ ಎನಿಗೆ ವಿಭೂತಿ ಸರ್ವ ಸಾಧನವಯ್ಯ ಚನ್ನಬಸವರು ಹೇಳಿರುವ ಈ ವಚನದಲ್ಲಿ ಎಲ್ಲರೂ ಸಹ ವಿಭೂತಿ ಹಾಕಬೇಕು. ಅದರಿಂದ ನಾವು ಇವತ್ತು ಮಹಾಮನೆಯನ್ನು ಕಾರ್ಯಕ್ರಮ ಆಯೋಜಿಸಿ ಎಲ್ಲ ಭಕ್ತರು ಬಂದು ಈ ಮಹಾಮನೆಗೆ ಸಹ ಕೊಟ್ಟು ಹಾಗೂ ನಮ್ಮ ಯುವ ಶರಣರಾದ ಇಸ್ಕೊಂಡು ಹೋಗಿ ಎಲ್ಲವೂ ಇವರಿಗೆ ಒಳ್ಳೆ ತುಂಬ ತುಂಬ ಆಶೀರ್ವಾದ ಮಾಡಿದ್ದಾರೆ. ಹಾಗೂ ನಮ್ಮ ಪಶ್ಚಿಮೂರ್ತಿಯವರು ಸಹ ಒಂದು ವಚನ ಹಾಡಿ ಭವಿಷ್ಯಕ್ಕೆ ಒಂದು ಗೀತ ಹಾಡಿದರೆ ಅವರು ಸಹ ಶರಣಾರ್ಥಿ. ಹೆಣ್ಣುಮಕ್ಕಳು ಎಲ್ಲ ಬಂದಿದ್ದಾರೆ, ಅವರು ಸಹ ಶರಣಾರ್ಥಿಗಳು. ಶ್ರೀಮತಿ ಬಂದಿದ್ದಾರೆ, ಪುಟಾಣಿ ತಾಯಿಯರು ಬಂದಿದ್ದಾರೆ, ಅವರು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ಶುಭವಾಗಲಿ. ಇಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ. ಓಂ ಶ್ರೀ
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಈಗ ನೀವೇ ಅವ್ರು ಬಂದ್ಬಿಡ್ಲಿ.
ಇಸ್ಕಪ್ಪ.
ಗುರು ಬಸವ ಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ.
ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಕೂಡಲ
ಸಂಗಮದೇವ ಹಾಲಲದ್ದು
ಸಂಗಮ
ಹಾಲಲದ್ದು.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.